ಬಚ್ಚಕ್ಕೆ ಬಚ್ಚಕ್ಕೆ.
ಇನ್ನು ಸ್ವಲ್ಪ ಹಿಂದೆ ಬರ್ರಿ.
ರಿಟೇಲ್ ಶೌಚಾಲಯ ಮಾಡಿದ್ದೀರಾ ಇಲ್ಲಿ?
ಸರ್.
ಹಾಂ,
ಶೌಚಾಲಯ ಆಗ್ತಾ ಇದೆಯಾ? ಕಾಂಪೌಂಡ್ ಹಾಕಿದ್ದೀರಾ ಪೂರ್ತಿ ಇದೆಲ್ಲ?
ಇದು ಮೊದಲು 6 ಎಕರೆ 6.5 ಎಕರೆ ಸರ್. ನೋಡಿ, ಹರಾಜು ಮಾಡಿ ಏನೋ ಇದು ಮಾಡ್ತಾರೆ. ಇದು 26 ಗುಂಟೆ ಇದೆ ಸರ್.
ಇದು 26 ಗುಂಟೆ ಇದಾಗಿದೆ.
ಹಾಂ, 26 ಗುಂಟೆ ನಮ್ಮ ಜಾಗ ಸರ್. ಇದೆಲ್ಲ ತುಂಬ ಕಸ ಇತ್ತು ಸರ್. ನಾವು ಮೊನ್ನೆ ಲಾಸ್ಟ್ ಟೈಮ್ ಮಾಡಿಸಿದ್ವಿ.
ಇದೆಲ್ಲ ಹಾಂ ಹಾಂ
ಅವರು ಇಲ್ಲಿ ಈ ಬೋರ್ವೆಲ್ ಹಾಕಿ ಅಲ್ಲಿ ಸಂಪ್ ಕಟ್ಟಿದ್ದಕ್ಕೆ ಚೆನ್ನೈ ಅವ್ರ ಮಗ ಇದು ಸ್ಟೇ ತಂದರು.
ಹ್ಞೂ ಹ್ಞೂ ಇದಕ್ಕೆ ಏನು ಅಂಗಡಿಗಳಲ್ಲಿ ಸಣ್ಣ ಸಣ್ಣದು
ಹಾಂ, ಇಲ್ಲಿ ಎಲ್ಲ ಬರೀ ಅಂಗಡಿ ಇದೆ ಸರ್, ಏನು ಬಾಡಿಗೆ ಗಿಡಿಗೆ ಏನಿಲ್ಲ.
ಸ್ಟೋನ್ ಸ್ಟ್ರಕ್ಚರ್ ಇದೆ.
ಹ್ಞೂ ಸರ್, ಬಾಡಿಗೆ ಗಿಡಿಗೆ ಏನು ವಸೂಲಿ ಆಗ್ತಾ ಇಲ್ಲ.
ಹ್ಞೂ ಮೇಲೇನಿದೆ?
ಚೆಕ್ ಮಾಡಿದವಾಗ
ಮೇಲ್ಗಡೆ
ಇದೆ ಸರ್.
ಮೇಲೆ ಇದೆ ಸರ್.
ಚಪ್ಪಡಿ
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 ಚಪ್ಪಡಿ ಹಾಕ್ಬಿಟ್ಟು ಮೇಲೆ ಕಾಂಕ್ರೀಟ್.
ಸ್ಟೋನ್ ಸ್ಲ್ಯಾಬ್ಸ್ ಹಾಕಿದ್ದಾರೆ
ಚಪ್ಪಡಿ. ಹಾಂ ಸರ್, ಹಾಂ ಸರ್,
ಸರ್. ಪೂರ್ತಿ ತರಕಾರಿ ಮಾಡ್ಕೊಂಡು
ಹಾಂ ಸರ್, ಹ್ಞೂ ಸರ್,
ಏನಿದೆ? ಏನಿದೆ? ವಾಟರ್ ಸ್ಟೋರೇಜ್ ಹಾಂ,
ಹ್ಞೂ ಸರ್, ಹ್ಞೂ ಸರ್,
ನಗರಸಭೆ ಇದು?
ಇದೆ ಸರ್. ಹಾಂ ಸರ್, ನಗರಸಭೆ.
ಯಾವ್ದು ಇದು? ನಗರಸಭೆ ಇದೆಯಾ?
ಹಾಂ ಸರ್, ಅದು ದಾರಿ ಇಲ್ಲ ಸರ್.
ಹ್ಞೂ
ಅದು
ಈ ಕಡೆ ನೀವು ಬೇರೆ ಇದೇನೋ ಕಟ್ಕೊಂಡಿದ್ದೀರಲ್ಲ, ಅಂಗಡಿ ಹಾಕ್ಬಿಟ್ಟಿದ್ದೀರಿ.
ಅದೇ ಇವೆಲ್ಲ ಆಗಿರೋದಕ್ಕೆ ಅದು
ಚೆಕ್ ಮಾಡಿ, ಅವ್ರಿಗೇನಾದರೂ ನೀವು ಬಾಡಿಗೆ ಗಿಡಿಗೆ ಕೊಟ್ಬಿಟ್ಟಿದ್ರೆ.
ಮಾಡಿದ್ವಿ ಮಾಡಿದ್ವಿ ಇಲ್ಲ ಏನಾದ್ರು.
ಹಾಂ, So that can be removed.
S.
ಇನ್ನೊಂದು ಅಲ್ಲಿದೆಯಾ?
ಹಾಂ, ಅದು
ನಿಮ್ಮ ಮಾರ್ಕೆಟ್
ಇದೇ ರೋಡ್ ಅದು.
ಬೀದಿಗೆ ಹೋಗೋದು. ಹಾಂ ಸರ್, ಈ ಬೋವಿ ಕಾಲೋನಿಗೆ ಹೋಗೋದು.
ಇದು ಒಂದು ಎಂಟ್ರೆನ್ಸ್ ಆಗುತ್ತೆ.
ಹಾಂ,
ಇದು ನಿಮ್ದೇನಾ ಇದು?
ಇದು ಇಲ್ಲಿವರೆಗೂ ಸರ್, ಇಲ್ಲಿವರೆಗೂ ಹಳೆ ಬಿಲ್ಡಿಂಗ್ವರೆಗೂ ನಮ್ಗೆ.
ಹಳೆ ಹಳೆ ಬಿಲ್ಡಿಂಗ್.
ಅದು ಮೊದಲು ಇತ್ತಂತೆ ಸರ್, ಅವಾಗ ಯಾವಾಗ ಹರಾಜು
ಅರೌಂಡ್ 150 ಫೀಟ್
200 ಮೇಲೆ.
ಇಲ್ಲ ಸರ್, 100 120 ಮೀಟರ್ಸ್ ಇದೆ ಸರ್.
2.5 ಎಕರೆ ಇದೆ ಸರ್.
ಹೌದು, ಹಾಂ,
ಸರ್. ಇಲ್ಲ, 26 ಗುಂಟೆ ಇದು
ಫುಲ್ ಅಲ್ಲಿವರೆಗೂ ಮೇನ್ ರೋಡ್.
26 ಅಲ್ಲಿ
ಟೋಟಲ್ 26 27 ಗುಂಟೆ ಇದೆ ಸರ್.
ಸ್ಕೆಚ್ ಹಾಕ್ಸಿದ್ದೀವಿ.
ಅಲ್ಲಿ ನಿಮ್ ಡ್ರೈನ್ ಇದೆ, ಡ್ರೈನ್ ಎಲ್ಲ ಹಾಳಾಗಿದೆ. ಕಂಪ್ಲೀಟ್ ಮಾಡಿ
ಹಾಂ
ಇಲ್ಲಿ ಎಂಟ್ರಿ ಮತ್ತು ಎಕ್ಸಿಟ್ ಮಾಡು. ಇದು ಒಂದು ಎಂಟ್ರಿ, ಹಾಗಾದ್ರೆ ನಾವು 1 2 3 ಎಂಟ್ರಿ ಆಗುತ್ತೆ.
ಹಾಂ ಸರ್,
ಇಲ್ಲಿಂದ ರೋಡ್ ಕನೆಕ್ಟ್ ಆಗುತ್ತೆ, ಇದು ಮಾರ್ಕೆಟ್ ಕನೆಕ್ಟ್ ಆಗುತ್ತೆ.
ಎಷ್ಟು ಜನ ವ್ಯಾಪಾರ
ಸರ್, ಇಲ್ಲಿ ಒಂದು 60 ಜನ ಈ ಥರ ವ್ಯಾಪಾರ ಮಾಡೋದು ಅಲ್ಲ ಸರ್.
ಇಲ್ಲ, ಜಾಸ್ತಿ ಇರಂಗಿಲ್ಲ.
ಈ ಅಂಗಡಿಗಳು ಅಲ್ಲಿ ಅಷ್ಟು ಜನ 30 ಜನ ಅಲ್ಲೇ ಬರ್ತಾರೆ.
ಸರ್, ಇದು ಈ ಸ್ವಲ್ಪ ಅಗಲ ಮಾಡಿದ್ರೆ ಸರ್, ವಿಡ್ತ್ ಇನ್ನೂ ಅಗಲ ಜಾಸ್ತಿ ಮಾಡೋದು. ಬೇಕಿದ್ರೆ ಮಧ್ಯದಲ್ಲಿ ಇನ್ನೊಂದು ಎರಡು ಇದು ಮಾಡಿಕೊಂಡು ನಂಬರ್ ಆಫ್ ಶಾಪ್ಸ್.
ಇವ್ರು ಯಾರು ಸ್ವಲ್ಪ ಇದು ಮಧ್ಯದಲ್ಲಿ ನಿಲ್ಸಿರ್ತಾರಲ್ಲ, ಬಾಡಿಗೆ
ಏನಿಲ್ಲ ಸರ್, ಏನಿಲ್ಲ. ಅದೇ ಇವರು ಡೈಲಿ ಮಾರ್ಕೆಟ್ ಅವ್ರು ಹರಾಜು ಮಾಡಿರ್ತಾರಲ್ಲ ಸರ್, ಅವರು ಒಂದು 10 ರೂಪಾಯಿ ವಸೂಲಿ ಮಾಡ್ತಾರೆ.
ಸರ್, ನಾವು ಸಂತೆ ಕಾನ್ಸೆಪ್ಟ್ ಶೆಲ್ಟರ್ ಮಾಡಿ ಮಧ್ಯದಲ್ಲಿ ಇನ್ನೊಂದು ಡಬಲ್ ಸೈಡ್ ಶೆಲ್ಟರ್ ಮಾಡಿ ಸರ್, ನಂಬರ್ ಆಫ್ ಯೂನಿಟ್ಸ್ನ ನಾವು ಜಾಸ್ತಿ
ಎಷ್ಟೇ ಬಾಡಿಗೆ ಯಾರ್ಗಾರು ಕೊಡ್ತಿದ್ರಾ? ಸುಂಕ ಡೈಲಿ ಮಾರ್ಕೆಟ್ ಹರಾಜು ಮಾಡೋದು ಬೀದಿ ಬದಿ ವ್ಯಾಪಾರಿಗಳಿಂದ ಇವ್ರ ಹತ್ರ ಎಲ್ಲ 10 ರೂಪಾಯಿ ವಸೂಲಿ ಮಾಡೋದು.
ಕೆತ್ತ ಇದೆ. इसमें केता है ಯಾರಿಗೆ ನೀವು ಹರಾಜು?
ಅದು ಇಯರ್ಲಿ ವಾರ್ಷಿಕ ಹರಾಜು ಮಾಡಿರ್ತಾರೆ ಸರ್.
ಅದೇ ಯಾರಿಗೆ?
ಅವ್ರು ಯಾರೋ ನಾಗರಾಜ್ ಅಂತ ಸರ್ ಅವರು.
ಅವ್ರಿಗೆ ಇವರು ಕೊಡ್ತಾರೆ.
ಹಾಂ, ಅವ್ರ 10 ರೂಪಾಯಿ
ಅವ್ರು ಸರ್ಕಾರಕ್ಕೆ ನಿಮ್ಮ ನಗರಸಭೆ ಕಟ್ಟಿದ್ದಾರೆ.
15 ಲಕ್ಷ ಒಂದೇ ಸರಿ ಕಟ್ಟಿದ್ರು. ಬರ್ತಾರೆ, ಪ್ಲಸ್ ಪಾರ್ಕಿಂಗು ಕೊಡ್ಬೇಕು ಸರ್, ಪಾರ್ಕಿಂಗು ಕೊಡ್ಬೇಕು.
ಪಾರ್ಕಿಂಗ್ ಆಚೆನೆ ಮಾಡ್ಕೊತಾರೆ.
ಅದೇ ಸರ್, ಅದೆಲ್ಲ ನಾವು ಕಡಿಮೆ ಮಾಡ್ಬೋದು ಸರ್. ಮೇನ್ ರೋಡ್ ಪಾರ್ಕಿಂಗ್ಗೆ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲಿ ಅದೇ ಒಂದು ಲೈನ್ ಎಲ್ಲಾರು ಒಂದು ಪಾರ್ಕಿಂಗ್ ಕೊಟ್ಟರೆ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗೋ ಥರ ಆಗುತ್ತೆ.
ಟೂರಿಸ್ಟ್ ಒಳಗಡೆ ಬಂದಂತೂ ಪಾರ್ಕ್ ಮಾಡಲ್ಲ ಅವರು.
ಹಾಂ, ಆಗಲ್ಲ. ಇಲ್ಲ ತರಕಾರಿ ಮಾರ್ಕೆಟ್ ಆಗಬೇಕು, ಇಲ್ಲ ಪಾರ್ಕಿಂಗ್ ಮಾಡಬೇಕು.
ಹೊರಗಡೆನೆ ಇಲ್ಲಿ ಹೊರಗಡೆ ಬೇಕಿದ್ರೆ ಅಲ್ಲಿ ಬೋಲಾರ್ಡ್ಸ್ ಹಾಕಿ ಶಿಫ್ಟ್ ಮಾಡ್ಬೇಕು ಸರ್.
ಹ್ಞೂ
ಬಂದು ವ್ಯಾಪಾರ ಮಾಡ್ತಾರೆ.
ಪಾರ್ಕಿಂಗ್ ಇವಾಗಲ್ಲ, ನಿಮ್ಗೆ ಸುತ್ತಮುತ್ತ ಮನೆಗಳಿದೆ, ಅವರೆಲ್ಲ ನಡ್ಕೊಂಡೇ ಬಂದಿರ್ತಾರೆ.
ಈ ಮಲ್ಲೇಶ್ವರಂ ಮಾರ್ಕೆಟ್ ಒಳಗಡೆ ಮಾಡಿದಾರಲ್ಲ, ಮಲ್ಲೇಶ್ವರಂ ಮಾರ್ಕೆಟ್ ಸೇಮ್ ಕಾನ್ಸೆಪ್ಟ್ ಅಲ್ಲಿ ಮಾಡೋದು.
ಈಗ ಅಲ್ಲೂ ಕೇಳಿದ ಅದೇ ಥರ ಅಲ್ಲ ಸಾಹೇಬ್ರು ಹೇಳಿದ್ರಲ್ಲ, ಅಲ್ಲೊಂದು MG road
ಅವೆಲ್ಲ ಡೆಮಾಲಿಷ್ ಮಾಡೋದು.
MG road.
ಅದು ಇದೇ ಥರ ಮಾಡಿದ್ರೆ
ಒಂದು 4-5 ಯೂನಿಟ್ಸ್ ಬೇಕಾದ್ರೆ ಮಾಡ್ಬೋದು. ಸೊ that you can ಇದು ಮಾಡ್ಬೋದು. ಮೇಜರ್ ತರಕಾರಿ ಏನು ವ್ಯಾಪಾರ ಆಗುತ್ತೆ?
ಮೇಜರ್ ತರಕಾರಿ ಸರ್,
ತರಕಾರಿ,
ತರಕಾರಿ ಅಂದರೆ
ಎಲ್ಲ ಆಲ್
ಎಲ್ಲ ಹಣ್ಣು ತರಕಾರಿ ಸರ್.
ಸೊಪ್ಪು, ಈರುಳ್ಳಿ ಎಲ್ಲ, ಕ್ಯಾರೆಟು, ಬೀಟ್ರೂಟು.
ವೆಜಿಟೇಬಲ್ಸು, ಸೊಪ್ಪು,
ಫ್ರೂಟ್ಸ್ ಇಲ್ಲ.
ಫ್ರೂಟ್ಸ್ ಇಲ್ಲ, ಫ್ರೂಟ್ಸ್ ಇಲ್ಲ, ಬರೀ ತರಕಾರಿ.
ಇನ್ನೇನು ಮಾಡ್ತೀರಿ ನೀವು? ಇದು GSLR ಅಲ್ಲ,
ಹಾಂ ಸರ್.
ಒಳಗಡೆ ಸೇರ್ಸ್ಕೊಂತೀವಿ ಸರ್, ಒಳಗಡೆ ಸೇರ್ಸ್ಕೊಂತೀವಿ
ಸರ್, ಅದನ್ನ ಇನ್ನೂ ಇಳಿಸ್ಬಿಟ್ಟು ಸರ್ ರೋಡ್ ಲೆವೆಲ್ಗೆ ಇದು ಮಾಡ್ಬೋದು.
ನಮಗೆ ಪ್ಲಾಟ್ಫಾರ್ಮ್ ಲೆವೆಲ್
ಇಲ್ಲ, ನಮಗೆ ಈ ಪ್ಲಾಟ್ಫಾರ್ಮ್ ಲೆವೆಲ್ಗೆ ಅಡ್ಜಸ್ಟ್ ಮಾಡ್ಬೋದು.
ಹೈಟ್ ಜಾಸ್ತಿ ಆಗಲ್ಲ.
ಅಲ್ಲ,
ಇಲ್ಲ, ಅಡ್ಜಸ್ಟ್
ಪ್ಲಾಟ್ಫಾರ್ಮ್ ಇದು ಸ್ವಲ್ಪ ಡೌನ್ ಮಾಡ್ತೀವಿ.
ಅದನ್ನ ರಿಸ್ಟ್ರಿಕ್ಟ್ ಮಾಡ್ಬೋದು. ಮಾಡ್ಬೋದು.
ಆಮೇಲೆ ಡ್ರೈನ್ ಆಗ್ಬೇಕು, ನೀರು ಹೋಗ್ಬೇಕು.
ಹಾಂ, ಚಿಕ್ಕದಾಗಿ
ಆ ಸೈಡ್ ಡ್ರೈನು ನೀವು ಆಪರೇಟ್ ಮಾಡಿ
ಇಲ್ಲ ಸರ್, ಅದಕ್ಕೆ ಇಲ್ಲಿ ಈ ಪಾತ್ರೆ ಮಾಡ್ತೀವಲ್ಲ ಸರ್, ಇಲ್ಲಿನೇ ಗಟರ್ ಸಿಸ್ಟಮ್ ಮಾಡ್ಬಿಟ್ಟು ಈ ನಾವು ಟೆಂಡರ್ ಶೂರಲ್ಲಿ ಮಾಡ್ತೀವಲ್ಲ ಸರ್ ಚೇಂಬರು, ಅಲ್ಲೊಂದು ಅಲ್ಲೊಂದು ಎಲ್ಲಿ ಎವರಿ ಒಂದು 30 30 ಫೀಟ್ಗೆ ಒಂದೊಂದು ಚೇಂಬರ್ ಮಾಡ್ಕೊಂಡು ನೀರು ಹಾಕೋದು.
ಹಲೋ ಹಲೋ, ಮಾರ್ಕೆಟ್
ಅದೊಂದು ಎಂಟ್ರಿ ಆಗುತ್ತೆ, ಇದು ಓಪನ್ ಆಗ್ಬೇಕು.
ಸಂತೆ ಮಾರ್ಕೆಟ್.
ನೋಟಿಸ್ ಕೊಡೋಕೆ ಟೈಲರ್ನ ಕರೆಸಿ ಓಪನ್ ಮಾಡ್ತಾರೆ.
ನೋಟಿಸ್ ಬೇಡ ಸರ್, ನೋಟಿಸ್ ಮತ್ತೆ ಕೋರ್ಟ್ ಸರ್. ಈ ವಿಶೇಷ ಕೋರ್ಟ್ಗೆ ಹೋಗೋದು ಸ್ಪೆಷಲ್ ಇದೆ.
ಚೆಕ್ ಮಾಡ್ಕೊಂಬಿಡಿ ಅವರೆಲ್ಲ.
ಎಸ್ ಸರ್, ಎಸ್, ಹೌದು, ಡೆವಲಪ್ಮೆಂಟ್ ಹಾಂ ಇದ್ರದ್ದು ಸರ್, ಅದೇ ಸರ್, ಅದೇ ಸರ್, ತಗೊಂತೀವಿ, ವಾಪಸ್ ತಗೊಂತೀವಿ ಅಂತ ಹೇಳಿದ್ದಾರೆ ಸರ್.
ಏನು ಸದಾ ತಂದು ಅವರೇನಾ? ಹ್ಞೂ
ಇದೇ ಮೊದಲೆಲ್ಲ APMC ಇಲ್ಲದೆ ಇದ್ದಾವಾಗ ಇಲ್ಲಿ ರೈತರೇ ಬಂದು ವ್ಯಾಪಾರ ಜಾಸ್ತಿ ಮಾಡ್ತಾರೆ. ಅದಕ್ಕೆ ರೈತರಿಗೆ ಇದಾಗಲಿ ಅಂತ ರೈತರಿಗೋಸ್ಕರ ಇದು ಮಾಡ್ತಾ ಇದ್ರೆ ಇಲ್ಲೆಲ್ಲ ಇಲ್ಲ ಸರ್. ಸ್ಟೇ ಆದ್ಮೇಲೆ ಹಂಗೆ ಬಿಟ್ಬಿಟ್ಟಿದ್ದಾರೆ. ಎಕ್ಸಿಕ್ಯೂಷನ್ ಮಾಡ್ಬೇಕಾದ್ರೆ ಸ್ಟೇ ತಂದಿರೋದು, ಅವಾಗಿಂದ ಸ್ಟೇ.
ಇಲ್ಲ, ಕಂಪನಿ ನಾನು ಅದು ಬೋರ್ಡಲ್ಲ.
ಅದೇ ಸರ್, ಇಲ್ಲ ಸರ್, ಇಲ್ಲ ಸರ್, ಮಾಡಿಲ್ಲ.
ಹ್ಞೂ ಎಲ್ಲ ಇಲ್ಲಿಗೆ ಬರ್ತೀರಾ ಮಾರ್ಕೆಟಿಗೆ?
ನಾವು ರೈತರೇ ಮಾಡೋದು ಈ ಕಾಲದಲ್ಲಿ. ಕಿಶಬಾ.
ಆಯ್ತು, ಕೆಲಸ ಹೋಗ್ಬಾರ್ದು.
ಸರಿ.
ಹಾಂ ಸರ್,
ವಿಕೆಟ್ ಗೇಟ್ ಹಾಕ್ತಾರೆ
ಹಾಂ ಹೌದು.
ಅಲ್ಲ, ಇಲ್ಲೇ ರಿಪೀಟ್ ಮಾಡ್ಬಿಟ್ರೆ ಸರ್ ವೆಹಿಕಲ್ದು ಅಂತ.
ಇವರೆಲ್ಲ ಕ್ಲಿಯರ್ ಮಾಡ್ತಾರೆ, ಈಸಿ ಆಗಿ.
ಅದೇ ಇದನ್ನೇನು ಇಲ್ದಂಗೆ ಒಳಗಡೆ ಮಾತ್ರ ಮಾಡೋ ಥರ ಮಾಡ್ತಾರೆ.
ಆ ಕಡೆ ಈ ಕಡೆ ಬೇಕಾದ್ರೆ you can have small footpath ಥರ ಪೇವ್ಮೆಂಟ್ ಹಾಕ್ಬಿಟ್ಟು ಪೇವ್ಮೆಂಟ್ಸ್ ಹಾಕಿ ಎರಡು ಆ ಕಡೆ ಈ ಕಡೆ ಆ ಕಡೆ ಸೆಂಟರ್ ಕೊಡ್ಬೇಕು.
ಮಾಡ್ಬೋದು ಮಾಡ್ಬೋದು.
ಮೊದಲು ರೆಡಿ ಹಾಕಿ ಗೇಟ್ ಫಾರ್ವರ್ಡ್ ಒಂದು ಆರ್ಚ್ ಬರಬೇಕು,
ಹಾಂ sir,
ಹೌದು.
ಅದೇ ಥರ ಸೆಂಟ್ರ್ centre ಮತ್ತು ಆ ಕಡೆ ಅದು ಮೇನ್ ಸೆಂಟ್ರ್ ಓಪನ್ ಮಾಡಿದ್ರೆ ಅಲ್ಲಿ ವಿಕೆಟ್ ಗೇಟ್ ಹಾಕಿ ಅಲ್ಲಿ ನಡ್ಕೊಂಡು ಹೋಗೋರು ವೆಹಿಕಲ್ ಅಕಸ್ಮಾತ್ ಇದ್ರೆ ನಡ್ಕೊಂಡು ಹೋಗೋರು.
ಇಲ್ಲೊಂದು ಅಲ್ಲೊಂದು. Yes yes yes.
ಹಾ, ಇಲ್ಲೇ ವ್ಯಾಪಾರ ಮಾಡೋದಾ?
40 ವರ್ಷದಿಂದ
ಎಷ್ಟು ಸಂಪಾದನೆ ಮಾಡ್ತೀರಿ?
ಸರ್, ಒಂದು ಸಂಜೆ ಒಂದು ದಿವಸ ಗಟ್ಟಿ ಬರ್ತೈತೆ, ಒಂದು ದಿವಸ 500 300.
ಸ್ವಲ್ಪ ಎಲ್ಲಿಂದ ತರ್ತೀರಿ? ದೊಡ್ಡ ಮಾರ್ಕೆಟಿಂದ ತಂದು ನೀವು ಇಲ್ಲಿ ಮಾರಾಟ ಮಾಡ್ತೀರಿ. ಎಷ್ಟು 11 ಗಂಟೆವರೆಗೆ?
ಸರ್, 1 ಗಂಟೆ ತನಕ ಇರ್ತದೆ.
1 ಗಂಟೆವರೆಗೆ.
ಹಾಂ, 40 ವರ್ಷದಿಂದ ವ್ಯಾಪಾರ ಮಾಡಿ, 40 ವರ್ಷದಿಂದ ಇಲ್ಲ.
40 ವರ್ಷದಿಂದ ನಿಮ್ಗೆ ಏನು ಅನುಕೂಲ ಇಲ್ವಲ್ಲ, ಹೆಂಗೆ ವ್ಯಾಪಾರ ಮಾಡ್ತೀರಿ?
ಏನ್ ಮಾಡೋದು ಸರ್, ಯಾವ್ದು ಇದ್ದಷ್ಟು ಅಂದ್ಬಿಟ್ಟು ಅಲ್ಲಿಂದ ಬಂದು ಮಾಡ್ತಾರೆ.
ಬಾಡಿಗೆ ಎಷ್ಟು ಕೊಡ್ತೀರಿ ನೀವು?
ಯಾವ್ದಕ್ಕೆ? ಏನಿಲ್ಲ ಸರ್, ಎಲ್ಲ ಏನಿಲ್ಲ, ಅಂತ ಏನಿಲ್ಲ.
ನೆಲ ಬಾಡಿಗೆ ಅಂತ ಏನು ಕೊಡಲ್ವಾ ನಗರಸಭೆಯವರಿಗೆ?
Gate gate.
Gate 10 10 ರೂಪಾಯಿ.
ಏನದು ಗೇಟ್ ಅಂತಾರ?
ಹಾಂ,
ಹಾಂ, ಗೇಟ್ 10 ರೂಪಾಯಿ.
10 ರೂಪಾಯಿ ಕೊಡ್ತೀವಿ.
ಹಾಂ, 10.
ದಿನ ಕಲೆಕ್ಷನ್ ಮಾಡ್ತಾರ?
ಹಾಂ,
ವ್ಯಾಪಾರ ಎಷ್ಟು ಮಾಡ್ತೀರಿ?
ನಮ್ದೊಂದು 500 1000 ಬರ್ತೈತೆ.
ಎಲ್ಲ ವ್ಯಾಪಾರ ಮಾಡಿ ನಿಮಗೆ ಲಾಭ ಎಷ್ಟಾಗುತ್ತೆ?
ನಮ್ಗೊಂದು ಲಾಭ ನಾವು 300 200 ಸಿಗ್ತೈತೆ. 300 ರೂಪಾಯಿ ಸಿಗ್ತೈತೆ ಸರ್.
ದಿನಕ್ಕೆ 300 ರೂಪಾಯಿ ಆಗುತ್ತೆ.
ಹಾಂ, 300 ರೂಪಾಯಿ ಸಿಗುತ್ತೆ.
ಬೆಳಿಗ್ಗೆ ಎಷ್ಟು 6 ಗಂಟೆ ಬರ್ತೀರಾ?
5:30ಗೆ, 5:30 4 ಗಂಟೆಗೆ ಹೋಗ್ತೀವಿ.
11 ಗಂಟೆವರೆಗೆ, 12 ಗಂಟೆವರೆಗೆ?
ಇಲ್ಲ, 12 ಗಂಟೆ 1 ಗಂಟೆ ತನಕ ಐತಿ.
ಮಧ್ಯಾಹ್ನ ಮೇಲೆ ಇಲ್ಲ.
ಹಾಂ, ಇಲ್ಲ, ಗುರುವಾರ ಒಂದು ದಿವಸ.
ಮಾತಾಡ್ತೀನಿ ಅಷ್ಟೇ. ಗುರುವಾರ
ಗುರುವಾರ ಸಂಜೆ ದಿವಸ ಡೈಲಿ ಬಿಡ್ತೀವಿ ಬಿಡ.
ಗುರುವಾರ ಸಂಜೆ ಆಗ್ತದೆ ಸರ್.
ಸಂಜೆ.
ಹಾಂ, ಫ್ರೀ ಇರುತ್ತೆ.
ಅವತ್ತು ಸಂಜೆವರೆಗೂ ಇರುತ್ತೆ.
ಹಾಂ, ಸಂಜೆವರೆಗೂ ಇರುತ್ತೆ ಸರ್.
ಅವತ್ತೊಂದು ವ್ಯಾಪಾರ ಜಾಸ್ತಿ ಆಗುತ್ತಾ?
ಹಾಂ, ಆಗುತ್ತೆ ಸರ್.
ಎಷ್ಟೊಂದು ಸಾವಿರ ಮಾಡ್ತೀರಾ
ಹಾಂ, ಹೌದು ಸರ್. ಯಾಕೆ ಯಾರ ಸುಳ್ಳು ಹೇಳ್ಬಾರ್ದು.
ಜಾಸ್ತಿ ಅವರೆಲ್ಲ ಜಾಸ್ತಿ ಆಗುತ್ತೆ.
1000 ಇಲ್ಲ ಸರ್, 1000 ಇಲ್ಲ 1000 ಮೇಲೆ ಆಗ್ತದೆ ಸರ್.
ನೀವು? ಅಲ್ಲಿ ದೊಡ್ಡ ಮಾರ್ಕೆಟ್ ತಂದು
ತಂದು ಮಾಡೋದು ಅದು ಸರ್ ಮಾರ್ಕಂತ ಅಲ್ಲಿಂದ ತಂದು ಚಿಲ್ಲರೆ ಮಾಡ್ಕೊಂತೇನೆ ನಾನು.
ಹೌದಾ? ಇದು ಹೋಲ್ಸೇಲ್ ಅಂದ್ರೆ ನಾವು APMC.
ಹಾಂ, APMC ಆದ್ರೆ ಜೀವನ ಮಾಡೇ ತಿನ್ನೋದು. ಯಾವ ಇದೇ ಊರುಗಳು ಎಲ್ಲಾನು ಸುತ್ತಮುತ್ತ ಎಲ್ಲ ಬಂದು ಮಾಡ್ತಾರೆ.
ಯಾವ ಊರು? ಇದೇ ಊರೇ. ಆಯ್ತು, ಇದೆಲ್ಲ ಸ್ವಲ್ಪ ಅನುಕೂಲ ಮಾಡ್ಕೊಡ್ತೀವಿ ನಿಮ್ಗೆಲ್ಲ.
ಆಯ್ತು ಸರ್.
ಒಳಗಡೆ ಮೇಲ್ಗಡೆ ಗಾಳಿ ಬೆಳಕು, ಬಿಸಿಲಿಗೆ ತೊಂದರೆ ಆಗ್ಬಾರ್ದು, ಮಳೆ ಬಿದ್ದರೆ ತೊಂದರೆ ಆಗ್ಬಾರ್ದು, ವ್ಯಾಪಾರ ಮಾಡಬೇಕು.
ಹಾಂ, ಮಾಡ್ಕೊಳ್ಳಿ ಸರ್. ಹಾಂ, ಮಾಡ್ಕೊಳ್ಳಿ. ಹಾಂ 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 ಹಾಂ, ಹೌದು ಸರ್.
ನಿಮ್ಗೆ ನೋಡಕ್ಕ ಮಾರ್ಕೆಟ್ ಶೌಚಾಲಯ ವ್ಯವಸ್ಥೆ, ಕೂತ್ಕೊಳ್ಳೋಕೆ ವ್ಯವಸ್ಥೆ, ಎಲ್ಲ ಮಾಡ್ಕೊಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಹಾಂ, ಆಯ್ತು ಸರ್, ಹಂಗೆ ಮಾಡಿ.
ನೀವು ರಸ್ತೆಲೆಲ್ಲ ಮಾಡೋದು ಬೇಡ, ಒಳಗಡೆ ಆರಾಮಾಗಿ ಮಾರ್ಕೆಟಿಂಗ್ ಮಾಡಿ, ಜನ ಎಲ್ಲ ಒಳಗಡೆ ಬಂದು ವ್ಯಾಪಾರ ಮಾಡಿ ಮಾಡ್ಬೋದಾ?
ಆಯ್ತು ಆಯ್ತು ಸರ್, ಹಂಗೆ ಮಾಡ್ತೀನಿ. ಹಾಂ, ಆಯ್ತು, ಹಂಗೆ ಮಾಡ್ತೀನಿ. ಆಯ್ತು,
ನೀವೆಲ್ಲ ಎಷ್ಟು ವ್ಯಾಪಾರ ಇಲ್ಲೇ ಮಾಡೋಣ? ಎಷ್ಟು ವರ್ಷದಿಂದ? ಏನು ಇದು ಟೊಮಾಟೋನ ಈರುಳ್ಳಿನ ಈರುಳ್ಳಿ ಮಾರ್ಕೆಟ್ ಹೋಲ್ಸೇಲಿಂದ ತಂದು ಇಲ್ಲಿ ಮಾರ್ಕೆಟ್
ಅಲ್ಲಿ ತರ್ತಾರೆ ಸರ್ ಎಲ್ಲಾನು. ಅಲ್ಲಿ ತಂದ್ರೆ ಇಲ್ಲಿ 2 ಕೆಜಿ 3 ಕೆಜಿ ಬರ್ತಾರಲ್ಲ ಇವರು, ಎಲ್ಲ ಇಲ್ಲ ಜಾಸ್ತಿ ವ್ಯಾಪಾರ ಆಗ್ತದೆ.
ಗೊತ್ತಾಯ್ತು.
ಅಲ್ಲಿ ಯಾರು ಹೋಗಲ್ಲ ಹೋಲ್ಸೇಲ್ಗೆ, ಅಲ್ಲಿ ತಗೊಂಬಂದು ಇವರೆಲ್ಲ ಪಾಪ ಮಾರ್ಕೊಂಡು ಹೋಗೋದು.
ಆಯ್ತು, ಮಾಡೋಣ.
ಹಾಂ, ಆಯ್ತು.
ನಗರಸಭೆಗೆ ಸೇರದಂತ ಸಂತೆ ಮೈದಾನ ಬಹಳ ದಿನಗಳಿಂದ ಇದನ್ನ ನಾನು ನೋಡ್ಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಪ್ರತಿನಿತ್ಯ ತರಕಾರಿ ಸೊಪ್ಪು ಮಾಡ್ತಕ್ಕಂಥ ಏನೋ ವ್ಯಾಪಾರಿಗಳು ಬಹಳ ವರ್ಷಗಳಿಂದ ಇಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೋದು ಅನ್ನೋ ದೃಷ್ಟಿಯಿಂದ ನಾವು ಮತ್ತು ನಗರಸಭೆಯ ಎಲ್ಲ ಅಧಿಕಾರಿಗಳು ಇವತ್ತು ವಿಸಿಟ್ ಮಾಡಿದ್ರು. ಒಳಗಡೆ ಮೂಲಭೂತ ಸೌಕರ್ಯಗಳಿಲ್ಲ, ಮತ್ತೆ ಇದು ಯಾವುದೇ ರೀತಿ ವ್ಯವಸ್ಥಿತವಾದ ರೀತಿಯಲ್ಲಿ ನಗರಸಭೆಯ ಅಡಿನಲ್ಲಿ ಇಲ್ಲಿ ಇರ್ತಕ್ಕಂಥ ವ್ಯಾಪಾರ ಆಗಲಿ ವ್ಯಾಪಾರಸ್ಥರಾಗ್ಲಿ ಕೆಲಸ ಮಾಡ್ತಾ ಇಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇಲ್ಲಿ ವ್ಯವಸ್ಥಿತವಾದಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಟ್ಟು ನಗರಸಭೆ ವತಿಯಿಂದ ಇಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೆ ಒಂದು ಸುಸಜ್ಜಿತವಾದಂಥ ಮಾರುಕಟ್ಟೆ, ತರಕಾರಿ, ಸೊಪ್ಪು ಮತ್ತೆ ಬೇರೆ ಬೇರೆ ಏನು ದಿನನಿತ್ಯದ ಪದಾರ್ಥಗಳು ಮಾರಾಟ ಮಾಡ್ತಾವ್ರೆ ರೈತರು ಮತ್ತು ವ್ಯಾಪಾರಸ್ಥರು, ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಅಭಿವೃದ್ಧಿ ಕೆಲಸವನ್ನ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಅದ್ರ ಬಗ್ಗೆ ಒಂದಷ್ಟು ಪ್ಲಾನಿಂಗ್ ಮಾಡಿ ಮತ್ತೆ ಎಸ್ಟಿಮೇಟ್ ಮಾಡಿ ನಗರಸಭೆ ವತಿಯಿಂದ ಆ ಕಾರ್ಯವನ್ನ ನಾವು ಕೈಗೊಳ್ತೀವಿ.